ನಮಸ್ತೆ ಎಲ್ರಿಗೂ. ಇವತ್ತು ಕರ್ಬೂಜ ಹಣ್ಣಿನಿಂದ ಮಸ್ಕ್ ಮೆಲನ್ ಅಂತ ಹೇಳ್ತಾರೆ ಇದಕ್ಕೆ. ಇದರಿಂದ ಎರಡು ಥರದ ಸ್ಮೂತಿ ಮಾಡಿ ತೋರಿಸ್ತಾ ಇದ್ದೇನೆ. ದಪ್ಪ ಆಗಬೇಕಂತಿರುವವರಿಗೂ ಹಾಗೆಯೇ ಸಣ್ಣಗಾಗಿ ಆಗುವವರಿಗೂ. ಹಾಗಾದರೆ ಬನ್ನಿ ಶುರು ಮಾಡುವ. ಮೊದಲಿಗೆ ಇದನ್ನು ಕಟ್ ಮಾಡಲಿಕ್ಕುಂಟು. ಎರಡು ಭಾಗವಾಗಿ ಮಾಡಿ ಮಧ್ಯದ ಬೀಜ ಮತ್ತು ಹೊರಗಿನ ಸಿಪ್ಪೆಯನ್ನು ತೆಗೆದು ಒಳಗಿನ ನಾವು ಬೊಂಡು ಅಂತ ಹೇಳ್ತೇವೆ, ಒಳಗಿನ ತಿರುಳುಂಟಲ್ಲ ಅದನ್ನು ಮಾತ್ರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಳ್ಬೇಕು. ಸಣ್ಣ ಸಣ್ಣದಾಗಿ ಕಟ್ ಮಾಡಿದರೆ ಬೇಗ ಗ್ರೈಂಡ್ ಆಗ್ತದೆ ಅಂತ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದೇನೆ. ಹಾಗೆಯೇ ಹಣ್ಣಾಗಿದ್ದರೆ ಒಳ್ಳೆ ಗ್ರೈಂಡ್ ಆಗ್ತದೆ, ಸ್ವಲ್ಪ ಗಟ್ಟಿ ಇದ್ದರೆ ಸ್ವಲ್ಪ ಜಾಸ್ತಿ ಗ್ರೈಂಡ್ ಮಾಡಬೇಕಾಗ್ತದೆ. ಈಗ ಕಟ್ಟೆಲ್ಲ ಮಾಡಿದ ನಂತರ ಒಂದು ಮಿಕ್ಸಿ ಜಾರಿಗೆ ಕಟ್ ಮಾಡಿಟ್ಟಂಥ ಮಸ್ಕ್ ಮೆಲನ್ ಹಾಗೆಯೇ ಡ್ರೈ ಫ್ರೂಟ್ಸನ್ನು ನೆನೆ ಹಾಕಿದ್ದೇನೆ. ಡ್ರೈ ಫ್ರೂಟ್ಸ್ ಇದರಲ್ಲಿ ಏನೆಲ್ಲ ಇದೆ ಅಂದರೆ ಒಂದು ನಾಲ್ಕೈದು ಬಾದಾಮು, ಹಾಗೇನೊಂದು ಎರಡು ಮೂರು ಖರ್ಜೂರ, ಖರ್ಜೂರದ ಬೀಜ ತೆಗೆದಿರಲಿಲ್ಲ ಹಾಗಾಗಿ ಈಗ ತೆಗಿತಿದ್ದೇನೆ. ಹಾಗೆಯೇ ಒಂದು ಮೂರು ನಾಲ್ಕು ಕ್ಯಾಶು, ಗೋಡಂಬಿ, ಹಾಗೆಯೇ ಒಂದೇ ಒಂದು ವಾಲ್ನಟ್ ಹಾಕಿದ್ದೇನೆ. ಮತ್ತು ಸ್ವೀಟಿಗೆ ಒಣ ದ್ರಾಕ್ಷಿ. ಇದೆಲ್ಲವನ್ನೊಮ್ಮೆ ನೀರು ಹಾಕಿ ಆ ನೀರನ್ನು ಚೆಲ್ಲಿ ನೆನೆ ಹಾಕಿಟ್ಟಿದ್ದೆ ರಾತ್ರಿ. ಇವಾಗ ಇದನ್ನು ಅದಕ್ಕೆ ಸೇರಿಸಿ ಸ್ವಲ್ಪ ಸ್ವೀಟಿಗೆ ಅನುಸಾರವಾಗಿ ಕಲ್ಲು ಸಕ್ಕರೆ ಹಾಕ್ತಾ ಇದ್ದೇನೆ. ಸಕ್ಕರೆ ಬೇಡ, ನಿಮಗೆ ಜೇನುತುಪ್ಪ ಕೂಡ ಹಾಕ್ಬೋದು, ನಾನಿಲ್ಲಿ ಕಲ್ಲು ಸಕ್ಕರೆ ಹಾಕ್ತಾ ಇದ್ದೇನೆ. ಹಾಗೇನೊಂದು ಬಾಳೆಹಣ್ಣು ಕೂಡ ಸೇರಿಸಿದರೆ ಇನ್ನೂ ಕೂಡ ಕ್ರೀಮಿ ಟೆಕ್ಸ್ಚರ್ ಬರ್ತದೆ, ಒಳ್ಳೆಯದಾಗ್ತದೆ. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬಾಳೆಹಣ್ಣು ಸ್ವಲ್ಪ ಐಸ್ ಕ್ಯೂಬ್ಸ್ ಎಲ್ಲ ಸೇರಿಸಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡೋದು. ಒಮ್ಮೆ ಗ್ರೈಂಡ್ ಮಾಡಿದ ನಂತರ ಮತ್ತು ಇದಕ್ಕೆ ನಮಗೆ ಎಷ್ಟು ಬೇಕು ಅಷ್ಟು ಹಾಲನ್ನು ಸೇರಿಸಿ ಗ್ರೈಂಡ್ ಮಾಡಿದರೆ ಆಯಿತು. ನಂತರ ಸಬ್ಜಾ ಸೀಡ್ಸ್ ಉಂಟಲ್ಲ ಅದನ್ನು ನೆನೆ ಹಾಕಿದ್ದೆ, ಅದನ್ನು ಹಾಕಿ ಈ ಜ್ಯೂಸನ್ನು ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡುವಂಥದ್ದು. ಇಲ್ಲಿ ನಾನು ಸಬ್ಜಾ ಸೀಡ್ಸ್ ಹಾಕಿ ಸರ್ವ್ ಮಾಡಿದಂಥ ವಿಡಿಯೋ ಮಿಸ್ ಆಗಿದೆ, ಹಾಗಾಗಿ ನೋಡಿ. ಒಂದು ಜ್ಯೂಸ್ ಆಯ್ತಲ್ಲ, ಈಗ ಇನ್ನೊಂದು ಜ್ಯೂಸ್ ಮಾಡಲಿಕ್ಕೆ ನಾನಿಲ್ಲಿ ಎರಡು ಸ್ಪೂನಷ್ಟು ಓಟ್ಸು ತಗೊಂಡಿದ್ದೇನೆ, ಎರಡು ಸ್ಪೂನಷ್ಟು. ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು, ಸ್ವಲ್ಪ ಅದು ಬಿಸಿ ಆಗಬೇಕು, ಒಳ್ಳೆ ಒಂದು ಪರಿಮಳ ಬರ್ತದೆ. ಅಷ್ಟು ಬಿಸಿ ಆದರೆ ಫ್ರೈ ಆದರೆ ಸಾಕು, ಹಸಿ ಹಸಿಯೇ ಬೇಡ ಅಂತ. ನೋಡಿ, ಕಪ್ಪಾಗೋದು ಬೇಡ, ಸ್ವಲ್ಪ ಈ ರೀತಿ ಬಣ್ಣ ಚೇಂಜ್ ಆದರೆ ಸಾಕು. ಗ್ಯಾಸ್ ಆಫ್ ಮಾಡುವ. ಈಗ ಒಂದು ಮಿಕ್ಸಿ ಜಾರಿಗೆ ಕಟ್ ಮಾಡಿಟ್ಟಂಥ ಮಸ್ಕ್ ಮೆಲನ್, ಕರ್ಬೂಜ, ಹಾಗೆಯೇ ಫ್ರೈ ಮಾಡಿಟ್ಟಂಥ ಓಟ್ಸು ಮತ್ತು ಡ್ರೈ ಫ್ರೂಟ್ಸಲ್ಲಿ ಇಲ್ಲಿ ವಾಲ್ನಟ್ ಜಾಸ್ತಿ ಹಾಕಿದ್ದೇನೆ ನೋಡಿ. ಲೇಡೀಸ್ ಯಾವಾಗಲೂ ವಾಲ್ನಟ್ ಜಾಸ್ತಿ ತಗೊಳ್ಬೇಕು, ಒಳ್ಳೆಯದು. ಹಾಗೆ ಇಲ್ಲಿ ಒಂದು ಮೂರು ವಾಲ್ನಟ್ ಹಾಕಿದ್ದೇನೆ, ಹಾಗೆಯೇ ಒಂದು ಎರಡು ಮೂರು ಬಾದಾಮ್ ಡ್ರೈ ಫ್ರೂಟ್ಸಲ್ಲಿ ಅಷ್ಟೇ. ಮತ್ತು ಪಂಪ್ಕಿನ್ ಸ್ವೀಟ್ಸ್ ಸೀಡ್ಸ್ ಮತ್ತು ಸನ್ಫ್ಲವರ್ ಸೀಡ್ಸ್ ಒಂದು ಒಂದು ಸ್ಪೂನಷ್ಟು ಪಂಪ್ಕಿನ್ ಸೀಡ್ಸ್, ಹಾಗೆಯೇ ಒಂದು ಸ್ಪೂನಷ್ಟು ಸನ್ಫ್ಲವರ್ ಸೀಡ್ಸ್ ಹಾಕಿದ್ದೇನೆ. ಮತ್ತು ಗೋಡಂಬಿ, ದ್ರಾಕ್ಷಿ, ಖರ್ಜೂರ ಅದೆಲ್ಲ ಎಂತ ಹಾಕಲಿಲ್ಲ, ಇಷ್ಟು ಮಾತ್ರ ಹಾಕಿದ್ದೇನೆ.
ಈಗ ಸ್ವೀಟಿಗೆ ಒಂದೆರಡು ಖರ್ಜೂರ ಹಾಕಿ ಹಾಕ್ತಾ ಇದ್ದೇನೆ. ಇದುಂಟಲ್ಲ, ನೆನೆಸಿದ್ರೆ ಉಂಟಲ್ಲ, ಇದರಿಂದ weight gain ಆಗ್ತದೆ ನೆನೆಸಿಟ್ಟು ನಾವು ತಗೊಂಡ್ರೆ. ನಾನಿಲ್ಲಿ ನೆನೆಸಿಡಲಿಲ್ಲ, ಸ್ವೀಟಿಗೆ ತಕ್ಕ ಒಂದು ಎರಡು ಖರ್ಜೂರ ಹಾಕಿದ್ದೇನೆ. ಹಾಗೆಯೇ ಸಣ್ಣ ಪೀಸ್ ಚಕ್ಕೆ, ಇದು ಪುಡಿ ಇದ್ದರೆ ಪುಡಿ ಕೂಡ ಹಾಕ್ಬೋದು, ನನ್ನ ಹತ್ರ ಪುಡಿ ಇರಲಿಲ್ಲ, ಹಾಗಾಗಿ ಚಕ್ಕೆನೆ ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವೀಟಿಗೆ ಸ್ವಲ್ಪ ಜೇನುತುಪ್ಪ ಕೂಡ ಸೇರಿಸ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಐಸ್ ಕ್ಯೂಬ್ಸು, ಸ್ವಲ್ಪ ನೀರು, ಸಣ್ಣ ಸ್ಪೂನಲ್ಲಿ ಒಂದಿಷ್ಟು ಫ್ಲ್ಯಾಕ್ಸ್ ಸೀಡ್ಸ್. ಇನ್ನು ಇದನ್ನು ಗ್ರೈಂಡ್ ಮಾಡೋದು. ಈಗ ನಮ್ಮದು ಸೆಕೆಂಡ್ ಒನ್ ಸ್ಮೂತಿ ಕೂಡ ರೆಡಿ ಆಯಿತು. ಮೇಲಿಂದ ಸ್ವಲ್ಪ ಸಬ್ಜಾ ಸೀಡ್ಸ್ ಅಥವಾ ಸಿಯಾ ಸೀಡ್ಸನ್ನು ಈ ರೀತಿ ನೆನೆ ಹಾಕಿ ಇಡಬೇಕು. ಅದು ಈ ರೀತಿ ಕಣ್ಣು ಕಣ್ಣು ಹಾಕಿ ಆದಮೇಲೆ ಹಾಕಿದರೆ ಆಯ್ತು. ನೋಡಿ, ಎರಡು ಥರದ ಸ್ಮೂತಿ ತೋರಿಸಿ ತೋರಿಸಿದ್ದೇನೆ. ಆಯ್ತು, ಹಾಗಾದರೆ ಈ ಎರಡು ಥರದ ಸ್ಮೂತಿಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಾನು ಸಿಗ್ತೇನೆ ಮುಂದಿನ ರೆಸಿಪಿಯಲ್ಲಿ. ಅಷ್ಟು ತನಕ take care, bye, thanks for watching.